ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಬೆಳಗ್ಗೆ ಬೇಗನೆ ಎದ್ದು ಫ್ರೆಶ್ ಅಪ್ ಆಗಿ ವಾಕ್ ಹೋಗಿ ಬಂದು ಮತ್ತೆ ಸ್ನಾನ ಗೀನ ಮುಗಿಸ್ಕೊಂಡು ಆಮೇಲೆ ರೊಟ್ಟಿ ತಿನ್ಕೊಂಡು, ರೊಟ್ಟಿಗೆ ಗಟ್ಟಿ ಬೇಳೆ ಸಾಂಬಾರು ತಿನ್ಕೊಂಡು ಮತ್ತು ಲೆಮನ್ ಟೀ ಕುಡ್ಕೊಂಡು ನಾನು ಕಾಲೇಜ್ಗೆ ಹೊರಟಿದ್ದು. ನೀವು ಹೇಗೆ ನೋಡ್ತಿದ್ದೀರಲ್ಲ ಹೀಗೆ ಎಷ್ಟೊಂದು ಜನಕ್ಕೆ ಅನ್ಸ್ಬೋದು, ಇವಳು ನೋಡೋದಕ್ಕೂ ಅವಳ ವಾಯ್ಸಿಗೂ ಒಂದಕ್ಕೊಂದು ಕಾಂಬಿನೇಷನ್ನೇ ಇಲ್ಲ ಅಂತ ಮೇ ಬಿ ಸುಮಾರು ಜನ ಅಂದ್ಕೊಂಡಿರ್ತೀರ ಅನ್ಕೋತೀನಿ. It's okay ಅಂದ್ಕೊಳ್ಳಿ, ಪರವಾಗಿಲ್ಲ. ನಾನು ಒಂದೊಂದು ದಿನವೂ ಒಂದೊಂದು ಥರ ವಾಯ್ಸಲ್ಲಿ ಮಾತಾಡ್ತೀನಿ, because already you know the reason. ನನಗೆ ಯಾವುದು ಕ್ಲಿಕ್ ಆಗತ್ತೆ, ಲೈಕ್ ನೀವು ಯಾವುದು ಲೈಕ್ ಮಾಡ್ತೀರಾ ಅನ್ನೋದು ನನಗೆ ಇಂಪಾರ್ಟೆಂಟ್ ಆಗುತ್ತೆ. ಸೊ ಯಾವ ವೀಡಿಯೋಸ್ ಜಾಸ್ತಿ ವ್ಯೂಸ್ ಹೋಗುತ್ತೆ ಅಂತಹ ವೀಡಿಯೋಸ್, ಯಾ ಅಂದರೆ ವಾಯ್ಸ್ ಮ್ಯಾಚ್ ಆಗಿರುವಂತಹ ವೀಡಿಯೋಸ್ಗಳ ಮೇಲೆ ನಾನು ವ್ಲಾಗ್ಗಳನ್ನ ಮಾಡ್ತಾ ಹೋಗ್ತೀನಿ. ಆ್ಯಕ್ಚುಲಿ ನಿಮಗೆ ಗೊತ್ತೇ ಇದೆ ನಾನು ಜರ್ನಲಿಸಮ್ ಓದ್ತಾ ಇರೋದು. ನನಗೆ ಆ್ಯಕ್ಚುಲಿ ಇಂಟೆನ್ಷನ್ ಏನಿರೋದು ಜರ್ನಲಿಸ್ಟ್ ಆಗಬೇಕು ಅಂತಲೇ ಇರೋದು ಹೌದು. ಬಟ್ ಅದ್ರ ಜೊತೆಗೆ ನನಗೆ ಆ್ಯಕ್ಟಿಂಗ್ ಕಡೆ ಇಂಟ್ರೆಸ್ಟ್ ಜಾಸ್ತಿ, ಪ್ಲಸ್ ನನಗೆ ವಾಯ್ಸ್ ಓವರ್ ವೀಡಿಯೋ ಮಾಡೋದು ಈ ಥರ ಎಲ್ಲ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ. That's why ನಾನು ಯಾವಾಗಲೂ ಈ ಥರ ಒಂದೊಂದು ಸಲ ಒಂದೊಂದು ಥರ ಮಾಡ್ತೀನಿ, because I want to recognise myself in front of public. And ಗೊತ್ತಿದ್ದೆ ಅಲ್ಲ ನಿಮಗೆ ಎಂಥ ಫಿಲ್ಮ್ ಫೆಸ್ಟಿವಲ್ ನಡೀತಿದೆ, ಅದಕ್ಕೆ ಸೆಷನ್ ಇತ್ತು. ಸೆಷನ್ ಮುಗಿಸ್ಕೊಂಡು ನಾನು ಊಟನ ಎಲ್ಲಿ ಅಂದರೆ ಕ್ಯಾಂಪಸ್ ಕ್ಯಾಂಟೀನಲ್ಲಿ ಮುಗಿಸ್ಕೊಂಡು ಮತ್ತೆ ಯಾವ ಕಡೆ ಅಂದರೆ ಫಿಲ್ಮ್ ಫೆಸ್ಟಿವಲ್ ನಡೆಯೋ ಹತ್ರ ಎರಡು ಗಂಟೆಗೆ, sorry I think it's two thirty ಅಷ್ಟೊತ್ತಿಗೆ ಹೊರಟಿದ್ದು. ಇದನ್ನು ಯಾವುದೋ ಥರ ಫೋಟೋ ತೆಗಿಲಿಕ್ಕೆ ಹೋದೆ, ನೋಡಿದ್ರೆ ಅದು ಆ ಥರ ಬರಲಿಲ್ಲ. ಫಿಲ್ಮ್ ಫೆಸ್ಟ್ ನಡೆಯೋ ಜಾಗಕ್ಕೆ ನಾವು ಹೋದ ಮೇಲೆ ಇನ್ನೂ ಯಾರೂ ಅಷ್ಟಾಗಿ ಬಂದಿರಲಿಲ್ಲ. ತದನಂತರ ಸೀನಿಯರ್ಸ್ ಎಲ್ಲ ಬರ್ತಾ ಹೋದರು. ಇವತ್ತು ಲಾಸ್ಟ್ ಮೂವಿ ಯಾವುದು ಯಾವ್ದು ಯಾವ್ದು ಯಾವುದು ಪರ್ಫೆಕ್ಟ್ ಡೇಸ್ ಇದ್ದಿದ್ದು. ಮೂವಿ ಚೆನ್ನಾಗಿತ್ತು, ಬಟ್ <laughs> ನನಗಂತೂ ಅರ್ಥ ಆಗಲಿಲ್ಲ. ಸೊ ಅಲ್ಲಿಂದ ಮುಗಿಸ್ಕೊಂಡು ನೈಟ್ ಬಂದು ಇವತ್ತು ಔಟ್ಸೈಡ್ ಟೀ ಕಾಫಿ ಕುಡಿಯೋಣ ಅಂತ ಅನಿಸಿತ್ತು. ಸೊ ಫ್ರೆಂಡ್ಸಿಗೆ ಹೇಳಿ, ಫ್ರೆಂಡ್ಸ್ ಎಲ್ಲ ಎಲ್ಲಿಗೆ ಅಂದರೆ ಉಂಬ್ಳೆ ಬೈಲ್ ಹತ್ರ ಇರುವಂತಹ ಒಂದು ಟೀ ಶಾಪ್ಗೆ ಕುಡಿಯೋಕ್ಕೆ ಹೋಗಿದ್ದು. ಅಲ್ಲಿ ಲವ್ ಬರ್ಡ್ಸ್ ನೋಡಿ ನಾನು ಲವ್ ಬರ್ಡ್ ಥರ ಹಾರಾಡಿಕೊಂಡು ಮಳೆ ಬರ್ತಿರೋ ಹತ್ರ ನಾನು ತೂರಾಡಿಕೊಂಡು ರಿಟರ್ನ್ ಬರಬೇಕಾದ್ರೆ ಕಂಪ್ಲೀಟ್ ಮಳೆ, ಅಲ್ಲಲ್ಲಿ ಅಂತೂ ಮಿಂಚು ಹುಳಗಳು ನೋಡಲಿಕ್ಕೆ ಎರಡು ಕಣ್ಣು ಸಾಲ್ತಾ ಇರಲಿಲ್ಲ. ಅಂತಹ ಸಮಯದಲ್ಲಿ ಬರ್ತಾ ಇದ್ದಿದ್ದು ನೈಟ್ ಒಂದಷ್ಟೊತ್ತು ಅಲ್ಲೇ ಮಳೆ ಬರೋ ಜಾಗದಲ್ಲಿ ಫಾರೆಸ್ಟ್ ಏರಿಯಾದಲ್ಲಿ ಗಾಡಿಗಳು ನಿಲ್ಲಿಸಿ ಬರುವಂತಹ ಹೋಗುವಂತಹ ಎಲ್ಲ ಕಾರ್ಗಳದ್ದು ಬಸ್ಗಳದ್ದು ಎಲ್ಲ ವೀಡಿಯೋಸ್ ಮಾಡಿಕೊಂಡು ಕೂತ್ಕೊ ನಿಂತ್ಕೊಬಿಟ್ಟೆ ನಾನಂತೂ. ನನಗಂತೂ ಫುಲ್ ನೈಟ್ ಫುಲ್ ಖುಷಿ ಆಗ್ತಾಯಿತ್ತು, ಚೆನ್ನಾಗಿತ್ತು ನೈಟು.
ಅಂದರೆ ಇದೆಲ್ಲ I think ನಮ್ಮನ್ನು ನಾವು ಖುಷಿಯಾಗಿ ಇಟ್ಕೊಳ್ಳೋಕ್ಕೆ ಒಂದು ದಾರಿ ಅಂತ ಹೇಳ್ಬೋದು. ಬಟ್ ಎಲ್ಲನೂ ನಮ್ಮ ಕೈಯಲ್ಲೇ ಇದೆ. ಬೇಜಾರಲ್ಲಿರೋದು ನಮ್ಮ ಕೈಯಲ್ಲಿದೆ, ಖುಷಿಯಿಂದ ಇರೋದು ನಮ್ಮ ಕೈಯಲ್ಲಿದೆ. ಬಟ್ ಯಾವ ರೀತಿ ಇಟ್ಕೋತೀವಿ ಅನ್ನೋದು ಇಂಪಾರ್ಟೆಂಟ್. I know ಇಲ್ಲಿ ಒಂದಕ್ಕೊಂದು ಸಿಂಕ್ ಆಗ್ತಿಲ್ಲ ಅಂತ, ಬಟ್ ಮಧ್ಯದಲ್ಲಿ ಇದೊಂದು ವರ್ಡ್ ಹೇಳಬೇಕು ಅನ್ನಿಸ್ತು, ಬೈಕೊಂಡ್ರು ಪರವಾಗಿಲ್ಲ. ಬಟ್ ನೈಟ್ ರೈಡ್ ಮಾತ್ರ ಫ್ರ ಅದು ಫ್ರೆಂಡ್ಸ್ ಜೊತೆ ಸಖತ್ತಾಗಿರತ್ತೆ. ಅದು ಮಳೆ ಬರೋ ಟೈಮಲ್ಲಿ ಮೊಬೈಲ್ ಒಂದಿಲ್ಲ ಅಂದರೆ ಇನ್ನೂ ಚೆನ್ನಾಗಿರತ್ತೆ ಅನಿಸುತ್ತೆ ಮೇ ಬಿ. ಬಟ್ ವೀಡಿಯೋ ಮಾಡ್ಕೊಳ್ಳಿಕ್ಕೆ ಮೊಬೈಲ್ ಬೇಕಲ್ವಾ, ಸೊ ಮೊಬೈಲ್ ತೊಗೊಂಡೋಗಿದ್ದೆ. ತೊಗೊಂಡೋಗಿರೋದಕ್ಕೆ ಹೋಗೋ ಬರೋ ವೆಹಿಕಲ್ಸ್ ಎಲ್ಲ ಒಂದಷ್ಟು ವೀಡಿಯೋ ಮಾಡಿಕೊಂಡು ನಿಮ್ಮ ಮುಂದೆ ತೋರ್ಸೋಕ್ಕಾಗಿದ್ದು. ಆ್ಯಂಡ್ ನನಗೇನೋ ಗೊತ್ತಿಲ್ಲ, ಅದರಲ್ಲೂ ಮುಂಚೆ ತುಂಬ ಸೋಲೋ, ನಿಮಗೆಲ್ಲ ಗೊತ್ತೇ ಇದೆ ಆಲ್ಮೋಸ್ಟ್ ನಾನು ಸೋಲೋ ಟ್ರಾವೆಲ್ ತುಂಬ ಮಾಡ್ತೀನಿ ಅಂತ. ಈಗ ಹಂಗೆ ಹೋಗೋಕ್ಕಾಗ್ತಿಲ್ಲ because I have college. ಇದೇ ತಿಂಗಳ ಆಗಸ್ಟಲ್ಲಿ, ಸಾರಿ ಜುಲೈ ಎಂಡಿಗೆ ಎಕ್ಸಾಮ್ ಸ್ಟಾರ್ಟ್ ಆಗತ್ತೆ. ಎಕ್ಸಾಮ್ ಮುಗಿದ ಮೇಲೆ ನಂದೇನಿದ್ರು ಜರ್ನಿ ಮತ್ತು ಟ್ರಿಪ್ಗಳೆಲ್ಲ ಸ್ಟಾರ್ಟ್ ಆಗತ್ತೆ. ಸೊ ಅಲ್ಲಿವರೆಗೂ ಇದು ಒಂದು ತಿಂಗಳು ನಾನು ಸರಿಗೆ ವೀಡಿಯೋಸ್ನ ಡೈಲಿ ಡೈಲಿ ಅಪ್ಲೋಡ್ ಮಾಡೋಕ್ಕಾಗಲ್ಲ. ಬಟ್ ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ಗೆ ಯಾ ನಿಮ್ಮ ಸಪೋರ್ಟ್ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ದಯವಿಟ್ಟು ಯಾರೂ ಕೂಡ ಸಪೋರ್ಟ್ ಮಾಡೋದನ್ನು ಸ್ಟಾಪ್ ಮಾಡಬೇಡಿ. ಇದು ನನ್ನ ಒಂದು ಹಂಬಲ್ ರಿಕ್ವೆಸ್ಟ್ ಅಂತಲೇ ತಿಳ್ಕೊಳ್ಳಿ. ಯಾರ್ಯಾರೆಲ್ಲ ಡೈಲಿ ನನ್ನ ವೀಡಿಯೋಸ್ ನೋಡ್ತಿದ್ದೀರಾ, ಸಪೋರ್ಟ್ ಮಾಡ್ತಿದ್ದೀರಾ, ಹೀಗೆ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಇದಾಗಿತ್ತು ಇವತ್ತಿನ ನನ್ನ ಕಂಪ್ಲೀಟ್ ಡೇ ವಿಡಿಯೋ. ಯಾರ್ಯಾರೆಲ್ಲ ವೀಡಿಯೋಸ್ ನೋಡ್ತಿದ್ದೀರಾ, thank you so much, love you all, take care, bye. ಹೀಗೆ ಸಪೋರ್ಟ್ ಮಾಡಿ, ನಿಮ್ಮ ಮನೆ ಮಗಳನ್ನ ಬೆಳೆಸಿ ಅಂತ ಹೇಳ್ತೀನಿ. Take care, love you all.